ಒಂದನೇ ತರಗತಿ ಎಸ್ ಸಿ ಮೂರು, ಇತರೆ ಎಪ್ಪತ್ತೈದು, ಒಟ್ಟು ಎಪ್ಪತ್ತೆಂಟು. ಎರಡನೇ ತರಗತಿ ಎಸ್ ಸಿ ಏಳು, ಇತರೆ ಎಂಬತ್ತಾರು, ಒಟ್ಟು ತೊಂಬತ್ಮೂರು.
ಎಲ್ಲ ಕೂಡ ಐತದ.
ಮೂರನೇ ತರಗತಿ ಎಸ್ ಸಿ ನಾಲ್ಕು, ಇತರೆ ಎಪ್ಪತ್ತೊಂಬತ್ತು, ಒಟ್ಟು ಎಂಬತ್ಮೂರು.
ಇಲ್ಲ, ಐತಿ ನೋಡ್ರಿ.
ನಾಲ್ಕನೇ ತರಗತಿ ಎಸ್ ಸಿ ಏಳು, ಎಸ್ ಟಿ ಒಂದು, ಇತರೆ ಎಂಬತ್ತೆರಡು, ಒಟ್ಟು ತೊಂಬತ್ತು.
ಮಾತಾಡ್ಬೇಡ್ರಿ.
ಐದನೇ ತರಗತಿ ಎಸ್ ಸಿ ನಾಲ್ಕು, ಇತರೆ ಎಂಬತ್ತೊಂದು, ಒಟ್ಟು ಎಂಬತ್ತೈದು. ಆರನೇ ತರಗತಿ ಎಸ್ ಸಿ ಐದು, ಇತರೆ ಎಂಬತ್ತೊಂಬತ್ತು, ಒಟ್ಟು ತೊಂಬತ್ನಾಲ್ಕು. ಏಳನೇ ತರಗತಿ ಎಸ್ ಸಿ ಐದು, ಇತರೆ ಎಂಬತ್ತೈದು, ಒಟ್ಟು ತೊಂಬತ್ತು. ಎಂಟನೇ ತರಗತಿ ಎಸ್ ಸಿ ಎಂಟು, ಎಸ್ ಟಿ ಒಂದು, ಇತರೆ ಐವತ್ಮೂರು, ಒಟ್ಟು ಅರವತ್ತೆರಡು. ಒಟ್ಟು ಎಸ್ ಸಿ ವಿದ್ಯಾರ್ಥಿಗಳು ನಲವತ್ಮೂರು, ಒಟ್ಟು ಎಸ್ ಟಿ ವಿದ್ಯಾರ್ಥಿಗಳು ಎರಡು, ಒಟ್ಟು ಇತರೆ ವಿದ್ಯಾರ್ಥಿಗಳು ಆರುನೂರ ಮೂವತ್ತು, ಒಟ್ಟು ವಿದ್ಯಾರ್ಥಿಗಳು ಆರುನೂರ ಎಪ್ಪತ್ತೈದು. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ ಒಂದ್ ಲಕ್ಷ ಹದಿನೆಂಟು ಸಾವಿರದ ಮುನ್ನೂರ ನಲವತ್ತೇಳು, ಶಾಲಾ ಅನುದಾನ ತೊಂಬತ್ಮೂರು ಸಾವಿರದ ಏಳ್ನೂರ ಐವತ್ತು, ನೀರು ಮತ್ತು ಸ್ವಚ್ಛತೆ ಅನುದಾನ ಇಪ್ಪತ್ತೈದು ಸಾವಿರದ ಐದುನೂರ ಹತ್ತು, ಶೂ ಮತ್ತು ಸಾಕ್ಸ್ ಅನುದಾನ ಒಂದ್ ಲಕ್ಷ ಎಂಬತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೈದು, ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ ನಲವತ್ತು ಸಾವಿರದ ಆರುನೂರ ಐವತ್ತು, ಶಿಕ್ಷಕರ ಅನುದಾನ ಒಂದ್ ಸಾವಿರದ ಮುನ್ನೂರ ಐವತ್ತು, ಎಸ್ ಡಿ ಎಂ ಸಿ ತರಬೇತಿ ಅನುದಾನ ಒಂದು ಸಾವಿರ ರೂಪಾಯಿ, ಒಟ್ಟು ಬಡ್ಡಿ ನಾಲ್ಕು ಸಾವಿರದ ಹದಿಮೂರು ರೂಪಾಯಿ. ಇತರೆ
ಸ್ವಲ್ಪ ತಡಿ.
ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ ಒಂದು ಲಕ್ಷ ಹದಿನೆಂಟು ಸಾವಿರದ ಮುನ್ನೂರ ನಲವತ್ತೇಳು ರೂಪಾಯಿ, ಶಾಲಾ ಅನುದಾನ ತೊಂಬತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ನೀರು ಮತ್ತು ಸ್ವಚ್ಛತೆ ಅನುದಾನ ಇಪ್ಪತ್ತೈದು ಸಾವಿರದ ಐದುನೂರ ಹತ್ತು ರೂಪಾಯಿ, ಶೂ ಮತ್ತು ಸಾಕ್ಸ್ ಅನುದಾನ ಒಂದು ಲಕ್ಷ ಎಂಬತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೈದು ರೂಪಾಯಿ, ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ ನಲವತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿ, ಶಿಕ್ಷಕರ ಅನುದಾನ ಒಂದು ಸಾವಿರದ ಮುನ್ನೂರ ಐವತ್ತು, ಎಸ್ ಡಿ ಎಂ ಸಿ ತರಬೇತಿ ಅನುದಾನ ಒಂದು ಸಾವಿರ ರೂಪಾಯಿ, ಒಟ್ಟು ಬಡ್ಡಿ ನಾಲ್ಕು ಸಾವಿರದ ಹದಿಮೂರು ರೂಪಾಯಿ, ಇತರೆ ಜಮಾ ಹನ್ನೆರಡು ಸಾವಿರದ ಐದುನೂರ ಹದಿನೈದು ರೂಪಾಯಿ, ಒಟ್ಟು ಮೊತ್ತ ನಾಲ್ಕು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ಅರವತ್ತು ರೂಪಾಯಿ. ಅನುದಾನ ಬಳಕೆಯಾದ ವಿವರ. ಶಾಲಾ ಅನುದಾನದ ವೆಚ್ಚ ಒಂದು ಲಕ್ಷ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತಾರು ರೂಪಾಯಿ, ನೀರು ಮತ್ತು ಸ್ವಚ್ಛತೆ ಅನುದಾನ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿ, ಶೂ ಮತ್ತು ಸಾಕ್ಸ್ ಅನುದಾನ ಒಂದು ಲಕ್ಷ ಎಂಬತ್ತೇಳು ಸಾವಿರದ ಇಪ್ಪತ್ತು ರೂಪಾಯಿ, ಗ್ರಂಥಾಲಯ ಪುಸ್ತಕ ಖರೀದಿ ವೆಚ್ಚ ಇರುವುದಿಲ್ಲ. ಇಕೋ ಕ್ಲಬ್ ಯೋಜನೆಯ ಉಳಿಕೆ ಮೊತ್ತ ಬಿಒ ಮತ್ತು ಬಿಆರ್ಸಿಗಳಿಗೆ ಉಳಿಕೆ ಅನುದಾನ ನೀಡಿದ್ದು ಎಂಬತ್ನಾಲ್ಕು ರೂಪಾಯಿ, ವಿಶೇಷ ಚೇತನ ಮಕ್ಕಳಿಗೆ ಮಾಡಿದ ವೆಚ್ಚ ಹದಿನೆಂಟು ಸಾವಿರದ ಒಂದೂರ ಐವತ್ತು ರೂಪಾಯಿ, ವಿದ್ಯಾಂಜಲಿ ಅನುದಾನ ಐನೂರು ರೂಪಾಯಿ, ಎಸ್ ಡಿ ಎಂ ಸಿ ತರಬೇತಿ ಅನುದಾನ ಐದುನೂರು ರೂಪಾಯಿ, ಶಿಕ್ಷಕರ ಅನುದಾನ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಇತರೆ ವೆಚ್ಚ ಹನ್ನೆರಡು ಸಾವಿರದ ಐನೂರ ತೊಂಬತ್ತು ರೂಪಾಯಿ, ಬಡ್ಡಿ ಏಳು ಸಾವಿರ ರೂಪಾಯಿ, ಒಟ್ಟು ಖರ್ಚಾದ ಮೊತ್ತ ಮೂರು ಲಕ್ಷ ಅರವತ್ಮೂರು ಸಾವಿರದ ಅರವತ್ನಾಲ್ಕು ರೂಪಾಯಿ, ಅಂತಿಮ ಶುಲ್ಕ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಐದುನೂರ ತೊಂಬತ್ತಾರು.
ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಲ್ಲಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲಾ ದಿನಗಳಲ್ಲಿ ಹಾಜರಾಗುತ್ತಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಉತ್ತಮವಾಗಿರುವುದು ಗಮನಿಸಲಾಗಿದೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಉತ್ತಮವಾಗಿ ಭಾಗವಹಿಸಿರುವುದು ಗಮನಿಸಲಾಗಿದೆ. ಮಕ್ಕಳು ಕ್ರೀಡೆಗಳಲ್ಲಿ ಉತ್ತಮವಾಗಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಪಡೆದಿರುವುದು ಗಮನಿಸಲಾಗಿದೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಪೌಷ್ಟಿಕ ಕೈತೋಟ ಮಾಡಿರುವುದು ಗಮನಿಸಲಾಗಿದೆ. ವಿಶೇಷ ಚೇತನ ಮಗುವಾದ ಅಭಿಷೇಕ್ ಶಂಕರ್ ಶೆಳಕೆ ಇವರಿಗೆ ಎರಡು ತಿಂಗಳಿನಿಂದ ಮೊಟ್ಟೆ ಮತ್ತು ಚುಕ್ಕಿ ನೀಡುತ್ತಾರೆಂದು ಪೋಷಕರ ಮನೆ ಭೇಟಿ ಸಂದರ್ಭದಲ್ಲಿ ತಿಳಿಸಿರುತ್ತಾರೆ. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಧನಾತ್ಮಕ ಅಂಶಗಳು. ಮಕ್ಕಳು ಊಟ ಮಾಡಲು ಪ್ರತ್ಯೇಕ ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಸ್ವಚ್ಛತಾಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಶಿಕ್ಷಕರಿಗೆ ಪ್ರತ್ಯೇಕವಾದ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡುವ ಬಗ್ಗೆ ತಿಳಿಸಿರುತ್ತಾರೆ. ಎರಡು ಶೌಚಾಲಯ ದುರಸ್ತಿಯಲ್ಲಿ ಇಲ್ಲದಿ ದುರಸ್ತಿಯಲ್ಲಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಖಾಯಂ ಶಿಕ್ಷಕರು, ಖಾಯಂ ಮುಖ್ಯ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರು ಇಲ್ಲದಿರುವುದು ಗಮನಿಸಲಾಗಿದೆ. ಮಕ್ಕಳ ಕಲಿಕೆಗೆ ಅನುಕೂಲವಾಗುವ ಸಲುವಾಗಿ ಕಂಪ್ಯೂಟರ್ಗಳ ಅವಶ್ಯಕತೆ ಇರುವುದು ಗಮನಿಸಲಾಗಿದೆ. ಬೆಂಚ್ ಮತ್ತು ಡೆಸ್ಕ್ಗಳ ಕೊರತೆ ಇರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಪ್ರಯೋಗಾಲಯದ ಕೊರತೆ ಇರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಗ್ರಂಥಾಲಯ ಇದೆ, ಆದರೆ ಪ್ರತ್ಯೇಕ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಕಾಂಪೌಂಡ್ ಗೋಡೆ ದುರಸ್ತಿಗೊಳಿಸಬೇಕೆಂದು ಪೋಷಕರ ಸಂದರ್ಶನ ವೇಳೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ತಿಳಿಸಿರುತ್ತಾರೆ. ಬೇರೆ ಶಾಲೆಗೆ ಶೂಸ್ ಶೂ ಮತ್ತು ಸಾಕ್ಸ್ ನೀಡಿದ್ದು ಎರಡ್ನೂರ ಅರವತ್ತೈದರ ಅರವತ್ತೈದು ರೂಗಳ ವೋಚರ್ ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಪರಿಶೀಲನೆಗೆ ಹಾಜರುಪಡಿಸಿರುವುದಿಲ್ಲ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು. ಮಕ್ಕಳ ಪಾಲಕರು ಶಾಲೆಗಾಗಿ ಒಳ್ಳೆಯ ಸಹಕಾರವನ್ನು ನೀಡುತ್ತಿರುವುದನ್ನು ಗಮನಿಸಲಾಗಿದೆ. ಕಾಯಂ ಶಿಕ್ಷಕರು.